ನಮಸ್ಕಾರ ವೀಕ್ಷಕರೇ, BG plus Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಸತಿ ಇಲಾಖೆ ಭ್ರಷ್ಟಾಚಾರ ಆರೋಪ ಸಮಗ್ರ ತನಿಖೆಯಾಗಲಿ. ವಸತಿ ಇಲಾಖೆಯಲ್ಲಿ ನಡೆದಿದೆ ಎನ್ನುವ ಭ್ರಷ್ಟಾಚಾರ ಆರೋಪ ಹಿನ್ನೆಲೆ ಸಮಗ್ರ ತನಿಖೆ ನಡೆಯಬೇಕು, ಆಗಲೇ ಸತ್ಯಾಸತ್ಯತೆ ಹೊರಬೀಳಲಿದೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದ್ದಾರೆ. ಕುಷ್ಟಗಿ ಪಟ್ಟಣದ ತಮ್ಮ ಸರ್ಕಾರಿ ಕಾರ್ಯಾಲಯದಲ್ಲಿ ಭಾನುವಾರ ಭೇಟಿಯಾದ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಸರ್ಕಾರ ಈ ಮೊದಲಿಗೆ ತಾಲೂಕು ಪಂಚಾಯಿತಿಗಳಿಗೆ ವಸತಿ ಯೋಜನೆಯಡಿ ಮನೆಗಳನ್ನು ಮಂಜೂರು ಮಾಡುತ್ತಿತ್ತು. ತಾಲೂಕು ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿಗಳಿಗೆ ಹಂಚಿಕೆ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ನೇರವಾಗಿ ಕುಷ್ಟಗಿ ತಾಲೂಕಿನ ನಾಲ್ಕೈದು ಗ್ರಾಮ ಪಂಚಾಯಿತಿಗಳಿಗೆ ಮಾತ್ರ ಮನೆಗಳನ್ನು ಮಂಜೂರು ಮಾಡಲಾಗಿದೆ. ಬಹಳಷ್ಟು ಪಂಚಾಯಿತಿಗಳಿಗೆ ಮನೆಗಳು ಮಂಜೂರಾಗಿಲ್ಲ. ಇಲ್ಲಿ ಮನೆ ಮಂಜೂರಿಗೆ ಮಧ್ಯವರ್ತಿಗಳು ಹೆಚ್ಚಾಗಿದ್ದಾರೆ. ಸೂರು ಇಲ್ಲದವರಿಗೆ ಮನೆಗಳು ಸಿಗುತ್ತಿಲ್ಲ. ವಸತಿ ಯೋಜನೆಯ ಮೂಲ ಆಶಯಕ್ಕೆ ಧಕ್ಕೆಯಾಗುತ್ತಿದೆ. ಈ ಕುರಿತು ಇಲಾಖೆಯ ಕಾರ್ಯದರ್ಶಿಗಳಿಗೆ ದೂರು ನೀಡಿ ಸಮಗ್ರವಾದ ತನಿಖೆಗೆ ಆಗ್ರಹಿಸಿರುವೆ ಎಂದರು. ರಾಜ್ಯ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಶಾಸಕ ಬಿಆರ್ ಪಾಟೀಲ್ ಅವರೇ ವಸತಿ ಇಲಾಖೆಯ ಭ್ರಷ್ಟಾಚಾರ ಕುರಿತು ಆಡಿಯೋದಲ್ಲಿ ಎಲ್ಲ ಬಿಚ್ಚಿಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರೇ ವಸತಿ ಯೋಜನೆಯ ಸೌಲಭ್ಯಗಳು ಸರಿಯಾಗಿ ದೊರಕುತ್ತಿಲ್ಲ ಎಂದು ದೂರುತ್ತಿದ್ದಾರೆ. ವಸತಿ ಇಲಾಖೆಯ ಸಚಿವ ಜಮೀರ್ ಅಹಮದ್ ಅವರು ಈ ಕುರಿತು ತನಿಖೆ ಮಾಡಿಸಿ ಏನಾದರೂ ಕ್ರಮ ಕೈಗೊಳ್ಳುವ ಬಗ್ಗೆ ಹೇಳಿಕೆ ನೀಡಬೇಕಾಗಿತ್ತು. ಆದರೆ ಈ ಕುರಿತು ತುಟಿ ಬಿಚ್ಚದೆ ಮೌನವಾಗಿದ್ದಾರೆ ಎಂದರೆ ಅವರಿಗೂ ಕೂಡ ಈ ಸತ್ಯ ಗೊತ್ತಿದೆ ಎನಿಸುತ್ತಿದೆ. ಹಾಗಾಗಿ ರಾಜ್ಯ ಸರ್ಕಾರ ವಸತಿ ಇಲಾಖೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ವಿರುದ್ಧ ಸಮಗ್ರವಾದ ತನಿಖೆ ನಡೆಸಬೇಕು ಎಂಬುದು ನನ್ನ ಒಕ್ಕರುಲಿನ ಆಗ್ರಹವಾಗಿದೆ ಎಂದರು. ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿಗೆ ತಂದಿದೆ, ಅದನ್ನು ಯಾರೂ ವಿರೋಧಿಸುತ್ತಿಲ್ಲ. ಆದರೆ ಸರ್ಕಾರದ ಬಳಿ ಹಣವಿಲ್ಲದೆ ಅದನ್ನು ಸರಿಯಾಗಿ ನಿಭಾಯಿಸಲು ಸಹ ಆಗುತ್ತಿಲ್ಲ. ಜೊತೆಗೆ ಸಿದ್ದರಾಮಯ್ಯ ಅವರಿಗೆ ಹತ್ತಿರವಿರುವ ಶಾಸಕರಿಗೆ ಮಾತ್ರ ಅನುದಾನ ಸಿಗುತ್ತಿದೆ, ಇನ್ನುಳಿದವರಿಗೆ ಅನುದಾನ ಸಿಗುತ್ತಿಲ್ಲ ಎಂದು ಕೆಲ ಶಾಸಕರು ತಮ್ಮ ಬಳಿ ಹೇಳಿಕೊಂಡಿದ್ದಾರೆ. ಮತ್ತೊಂದೆಡೆ ಶಾಸಕರು ಕಾಡಿಬೇಡಿ ಅನುದಾನ ತಂದರೂ ಕಾಮಗಾರಿಗಳಿಗೆ ಟೆಂಡರ್ ಕರೆಯುತ್ತಿಲ್ಲ. ಟೆಂಡರ್ ಕರೆದರೆ ಬಿಲ್ಲಿಗೆ ಪರ್ಸೆಂಟೇಜ್ ಕೊಡಬೇಕಾಗುತ್ತದೆ ಎಂದು ಗುತ್ತಿಗೆದಾರರ ಸಂಘದವರೇ ಆರೋಪಿಸಿರುವುದಾಗಿ ಹೇಳಿದರು. ಅಭಿವೃದ್ಧಿ ಕಾರ್ಯಗಳು ನಿಂತಿದ್ದರ ಹಿನ್ನೆಲೆ ಇದನ್ನೆಲ್ಲ ಮನಗಂಡು ಕೈ ಶಾಸಕ ಡಿಆರ್ ಪಾಟೀಲ್ ಅವರು ಮಾತನಾಡಿದ್ದಾರೆ. ಇದಕ್ಕೂ ಮುನ್ನ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮ ಮುಂದೆ ಸತ್ಯವನ್ನೇ ಬಿಚ್ಚಿಟ್ಟಿದ್ದರು. ಇದೆಲ್ಲ ಮಾಧ್ಯಮಗಳಲ್ಲಿ ರೆಕಾರ್ಡ್ ಆಗಿದೆ. ಪಕ್ಷದಲ್ಲಿದ್ದುಕೊಂಡು ಹೇಳಿಕೆ ನೀಡಿರುವುದು ಮುಜುಗರವಾಗುತ್ತದೆ ಎಂದು ಬಳಿಕ ಆ ರೀತಿ ಹೇಳಿಲ್ಲ ಎಂದು ಹೇಳಿಕೆ ನೀಡಿ ಜಾರಿದ್ದು ನೆನಪಿಸಬಹುದು ಎಂದರು.
ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು ಪುಣ್ಯ ಮಾಡಿದ್ದೇವೆ. ಕೆಕೆಆರ್ಡಿಬಿಯಿಂದ ವಾರ್ಷಿಕ ನೂರು ಕೋಟಿ ಅನುದಾನ ನೀಡುತ್ತಿರುವುದರಿಂದ ನಮ್ಮ ಮಾನ ಉಳಿದಿದೆ. ಕ್ಷೇತ್ರದಲ್ಲಿ ತಕ್ಕ ಮಟ್ಟಿಗೆ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಸಾಧ್ಯವಾಗಿದೆ ಎಂದು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು.
ಸೆಕ್ರೆಟ್ರೇಟ್.
ಸೆಕ್ರೆಟ್ರಿಗೆ ಆಯಮ್ಗ ಹಿಂಗೆ ಕೆಲವೊಂದಿಷ್ಟು ಮಂದಿ ರೊಕ್ಕ ತೊಗೊಂಡು ನಿಮ್ಗೆ ಮಾಡಿಸ್ಕೊಡ್ತೀನಿ ಅಂತೇಳಿ ಅಡ್ಡಾಡಕತ್ತಾರ ನೋಡಿ ಅಂತೇಳಿ ಕಂಪ್ಲೇಂಟು ಮಾಡಿಬಿದ್ದೆ ಮಾಳಿಗೆ.
ಹ್ಞೂ ಹ್ಞೂ ಏನು ಅಡ್ಡಾಡ್ತಿದ್ರು ಮೀಡಿಯೇಟರ್ಸ್ ಇತ್ತ ಏನು?
ಇಮಿಡಿಯೇಟ್ ಕೆಲವೊಂದಿಷ್ಟು ಮಂದಿ ಲೆಟ್ರ್ ತೊಗೊಂಬರ್ರಿ ನಾವು ಮಾಡಿಸ್ಕೊಡ್ತೀವಿ ಅಂತಂತ ಅಂತಾರೆ.
ಹ್ಞೂ
ಮತ್ತು ಅಲ್ಲಿ ಐದತ್ತು ಸಾವಿರ ಇರ್ತಾರ.
ಹ್ಞೂ
ಏನು ಅದು ಇದು ನಿಮ್ಮ ಆಶೆ ಏನಿದೆ, ಇದೇನಿದೆ, ಉದ್ದೇಶ ಏನಿದೆ ಅದು ಈಡೇರಿಸಲ್ಲ, ಇದು ಸರಿಯಲ್ಲ ನೋಡ್ರಿ ಅಂತ ಹೇಳಿದ್ದೆ ನಾನು.
ಹ್ಞೂ ಹ್ಞೂ
ಕಂಪ್ಲೇಂಟ್ ಕೊಟ್ಟು ಬಂದಿದ್ದೆ.
ಹ್ಞೂ
ಮತ್ತು ಅದಕ್ಕೆ ಪೂರ್ವ ಮತ್ತೆ ಈಗ ಬಿ ಆರ್ ಪಾಟೀಲ್ರೆಲ್ಲ ಬಿಚ್ಚಿ ಹೇಳ್ಯಾರ.
ಹ್ಞೂ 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 ಹ್ಞೂ
ಈ ಸರ್ಕಾರದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಸರ್.
ಹ್ಞೂ
ನಮ್ಮಲ್ಲಿ ಒಂದು ಐದಾರು ಪಂಚಾಯತಿಗಳಿಗೆ ಎಸ್ ಪಿ ಎಚ್ I ಬಂದಾವೆ ಈಗ.
ಹೆಂಗೆ ಬಂದವ, ಯಾವ ಇದ್ರೊಳಗೆ ಬಂದವ ಏನಾದ್ರು?
ಅದೇ ಸರ್, ಅದೇ ನಾವು ಹೆಚ್ಚುವರಿ ಅಂತ ಕೊಟ್ಬಿಟ್ರ ಪಂಚಾಯತಿಗಳಿಗೆ.
ಹ್ಞೂ ಹ್ಞೂ
ಏನು ರೆಗ್ಯುಲರ್ ಬರ್ಬೇಕಾಗಿತ್ತು ಆ್ಯಕ್ಚುಲಿ, ಎಲ್ಲ ಪಂಚಾಯತಿಗಳು ರೆಗ್ಯುಲರ್ ಬರಬೇಕು.
ಹ್ಞೂ ಹ್ಞೂ ಕಾ ಯೂನಿಫಾರ್ಮಾಗಿ ಎಲ್ಲ ಕಡೆ ಒಂದು ಏಕಕಾಲ.
ಮೊದ್ಲು ಏನಕ್ಕೆ ಸರ್ ಯೂನಿಫಾರ್ಮ್ ಆಗಿ ಬರ್ಬೇಕು. ಮೊದ್ಲು ಏನಾಕಿತ್ತು,
ಹ್ಞೂ
ಸರ್ ಒಂದು ಹ್ಞೂ
ತಾಲೂಕಿಗೆ ಬರ್ತಿತ್ತು, ತಾಲೂಕು ಪಂಚಾಯತಿ.
ಹ್ಞೂ ಹ್ಞೂ
ತಾಲೂಕು ಪಂಚಾಯತಿಯಿಂದ ಪಂಚಾಯತಿಗಳಿಗೆ ಹಂಚ್ತಿದ್ವಿ.
ಹ್ಞೂ ಹ್ಞೂ
ಏನು ಇಷ್ಟು ದೊಡ್ಡ ಪಂಚಾಯತಿ ಸ್ವಲ್ಪ ಜಾಸ್ತಿ, ಸಣ್ಣ ಪಂಚಾಯತಿ ಕಮ್ಮು, ಹಿಂಗೆ ಮಾಡಿ ಹಂಚ್ತಿದ್ವಿ.
ಹ್ಞೂ ಹ್ಞೂ
ಎಲ್ಲ ಪಂಚಾಯತಿಗಳಿಗೆ ಏನೈತೆ ಇದ್ರ ಮೇಲೆ ಹಂಚ್ತಿದ್ವಿ.
ಜನಸಂಖ್ಯೆ ಮೇಲೆ ಜನಸಂಖ್ಯೆ
ಈಗೇನು ಭಾಳಷ್ಟು ಪಂಚಾಯತಿಗಳು ಬಂದೇ ಇಲ್ಲ.
ಹ್ಞೂ ಹ್ಞೂ
ಹ್ಞೂ ಸರ್, ಬಂಡವಾಳ ಅದಕ್ಕೆಲ್ಲ ಭಾಳಷ್ಟು ಜನ ಶಾಸಕರು ಅದೇ ಪರಿಸ್ಥಿತಿ ಒಳಗೆ ಅದಾರ, ಕಾಂಗ್ರೆಸ್ ಶಾಸಕರು.
ಮಾತಾಡಿರೋದು. ಹ್ಞೂ ಹ್ಞೂ
ಈಗೇನಾಗಿದೆ, ಈಗ ಅವರು ಗ್ಯಾರಂಟಿ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಗ್ಯಾರಂಟಿನ ವಿರೋಧ ಮಾಡೋಂಗಿಲ್ಲ, ನಾವು ವಿರೋಧ ಮಾಡೋಂಗಿಲ್ಲ, ಅವರು ವಿರೋಧ ಮಾಡಲ್ಲ.
ಹ್ಞೂ
ಸರಿಯಾಗಿ ಕೊಡ್ರಿ ಅಂತಕ್ಕಂಥ ಭಾವನೆ ನಮ್ಮದು.
ಹ್ಞೂ
ಅದು ಕೊಟ್ಟು ದುಡ್ಡೇ ಇಲ್ಲ ಸರ್ಕಾರ ಅಂತ. ಏನು ಸರ್, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ.
ಹ್ಞೂ
ಮತ್ತು ಮತ್ತೇನಾಗ್ತಿದೆ, ಅವರು ಇದ್ರ ಪ್ರಕಾರ ಕೆಲವು ಶಾಸಕರು ನಮ್ಮ ಜೋಡಿ ಮಾತನಾಡೋದು, ಸ ಸಿದ್ದರಾಮಯ್ಯರಿಗೆ ಬೇಕಾಗಿರ್ತಕ್ಕಂಥ ಶಾಸಕರಿಗೆ ಎಲ್ಲ ಸಿಗ್ತಾವ.
ಹ್ಞೂ
ಏನು
ಹ್ಞೂ
ಇನ್ನು ಉಳಿದವರಿಗೆ ಗ್ರ್ಯಾಂಟ್ ಇಲ್ಲ, ಗ್ರ್ಯಾಂಟ್ ಇಲ್ಲ, ಗ್ರ್ಯಾಂಟ್ ಇಲ್ಲ ಅಂತ ಹೇಳ್ತಾರೆ.
ಸರ್, ಇವರು ಡಿ ಕೆ ಶಿವಕುಮಾರ್ ಪಾರದರ್ಶಕವಾಗಿ ಹಂಚಿಕೆ ಆಗೈತಿ, ಅದು ಹೆಂಗೆ ಇದು ಲೋಪ ಹೆಂಗೆ ಸಾಧ್ಯ ಅಂತ ಸಮರ್ಥನೆ ಮಾಡ್ಕೊಂಡು ಸಮರ್ಥನೆ ಮಾಡ್ಕೊಂಡು ಹ್ಞೂ
ಅವ್ರು ಹೇಳಿದಾರಲ್ಲ, ಸಮರ್ಥನೆ ಮಾಡ್ಕೊಳೋದು ಬೇರೆ. ಹಿಂಗೆ ಹೋದ್ರೆ ಭಾಳಷ್ಟು ಜನ ಸ್ಫೋಟ ಆಗುತ್ತೆ, ಭಾಳಷ್ಟು ಶಾಸಕರು ಸ್ಫೋಟ ಮಾಡ್ತಾರೆ.
ಹಾಂ
ಒಂದು ಕಡೆ ಗ್ರ್ಯಾಂಟ್ ಇಲ್ಲ, ಇನ್ನೊಂದು ಕಡೆಗೆ ಒಂದು ಕಡೆ ಗ್ರ್ಯಾಂಟ್ ಇಲ್ಲ.
ಡಿ ಕೆ she ಹೇಳಿಕೆನ. ಹ್ಞೂ
ಕೊಟ್ಟಿರ್ತಕ್ಕಂಥ ಗ್ರ್ಯಾಂಟಿಗೆ ಟೆಂಡರ್ ಹಾಕಲ್ಲ.
ಹ್ಞೂ
ಯಾಕಂದರೆ ನೀವು ಅಪೆಂಡಿಕ್ಸ್ ಇದೊಳಗಡೆ
ಹ್ಞೂ.
ನೀವು ಗ್ರ್ಯಾಂಟ್ ತಂದರೆ ಅದಕ್ಕೆ ಟೆಂಡರ್ ಹಾಕಲ್ಲ ಮಂದಿ, ಯಾಕಂದ್ರೆ ದುಡ್ಡು ಕೊಡಲ್ಲ ಇವರು.
ಹ್ಞೂ ಅನುದಾನ ಬರಂಗಿಲ್ಲ ಅಂತೇಳಿ.
ದುಡ್ಡು ಕೂತಿರ್ತಾರೆ, ಬಿಲ್ಲ ಕೊಡಲ್ಲ ಅವರು.
ಹ್ಞೂ
ಮತ್ತು ಆ ಬಿಲ್ಲಿಗೆ ಮತ್ತೆ ಪರ್ಸೆಂಟೇಜು ಯಾಕಂದ್ರೆ ಅವರು ಆರೋಪ ಮಾಡಿದಾರಲ್ಲ ಸರ್, ಗುತ್ತೇದಾರ ಸಂಘದವರು ಆರೋಪ ಮಾಡಿದ್ದಾರೆ.
ಹ್ಞೂ
ಹಿಂಗಾಗಿ ಎಲ್ಲವೂ ಕೂಡ ನಿಲ್ಲಾಗ್ತಕ್ಕಂಥ ಪರಿಸ್ಥಿತಿ ಇದೆ. ಅದು ಮನಗಂಡು ರೋಷಿಗೆ ಹೋಗಿ ಬಿ ಆರ್ ಪಾಟೀಲ್ ಮಾತಾಡ್ತಾರೆ. ಇನ್ನು ಬಿ ಆರ್ ಪಾಟೀಲ್ ಒಬ್ಬರ ಇಂಥ ಅನೇಕ ಜನರು ಕೂಡ ಅದಾರೆ.
ಹ್ಞೂ
ಪರಿಸ್ಥಿತಿ
ಅದೆಲ್ಲ ಕಡೆ ಸರ್
ಸರ್. ಇದನ್ನು ತನಿಖೆ ಆಗ್ಬೇಕಂತ ಸರ್.
ರಾಯರೆಡ್ಡಿ ಅವರು ಹಿಂದಕ್ಕೆ ಇದೇ ರೀತಿ ಭ್ರಷ್ಟಾಚಾರ ಐತಂತಂದು ಹೇಳಿ ಆಮೇಲೆ ಒಂದು ಸಮರ್ಥನೆ ಮಾಡ್ಕೊಂಡಿದ್ರು, ಇಲ್ಲ ಹಂಗೇನು ಹೇಳಿಲ್ಲ ಅಂತಂದು ಹೇಳಿದ್ರು.
ನೋಡಿ, ರಾಯರೆಡ್ಡಿ ರಾಯರೆಡ್ಡಿಯವರು ಈ ಹಿಂದೆ ಮಾಧ್ಯಮ ಮೂಲಕನ ಭ್ರಷ್ಟಾಚಾರ, ಅತಿ ಹೆಚ್ಚು ಭ್ರಷ್ಟಾಚಾರ ಕರ್ನಾಟಕದಲ್ಲಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಭಾಳ ಸತ್ಯವಾಗಿರ್ತಕ್ಕಂಥ ಮಾತು ಅದು. ಅವರು ಸತ್ಯನೇ ಹೇಳಿದ್ರು. ಆದ್ರೆ ಪಕ್ಷದ ಒಳಗಿದ್ದುಕೊಂಡು ಮುಜುಗರ ಆಗುತ್ತಂತೇಳಿ ಅವ್ರ ಪಾರ್ಟಿಯವ್ರು ಹೇಳಿದ ಮೇಲೆ ನಾನು ಹಂಗೆ ಹೇಳಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ನಾವು ಏನು ಹೇಳ್ತೀವಿ, ನೀವು ರಿಕಾರ್ಡ್ ಕೂಡ ಮಾಡ್ಕೊಂಡಿರ್ತೀರ, ಅದು ಬರೀ ಹೇಳ್ತಕ್ಕಂಥದ್ದಲ್ಲ, ರಿಕಾರ್ಡ್ ಕೂಡ ಮಾಡ್ಕೊಂಡಿರ್ತೀರಿ.
ಹ್ಞೂ
ಮತ್ತು ನಾವು ಯಾವ್ದು ಹೇಳಿವಿ ಯಾವುದಿಲ್ಲ ಅಂತಕ್ಕಂಥದ್ದು ನಿಮ್ಮ ತಲೆರ್ತಕ್ಕಂಥ ಅದು ರಿಕಾರ್ಡ್ ಸತ್ಯ ಅಲ್ಲ.
ಹ್ಞೂ
ಯಾವುದೋ ಗೊಂದಲಕ್ಕೆ ಬಿದ್ದು ನಾವು ನಮ್ಮ ಮಾತನ್ನು ಹಿಂದೆ ತೆಗೆದುಕೊಳ್ತಕ್ಕಂಥದ್ದು ಸಮಂಜಸ ಅಲ್ಲ.
ಹ್ಞೂ
ಏನು ಹೇಳ್ತೀವಿ ಅದಕ್ಕೆ ಸ್ಟಿಕನ್ ಆಗಿರೋಣ, ಪ್ರಶ್ನೆ ಇರಲಿ.
ಈಗ ಗ್ರ್ಯಾಂಟ್ ಇಲ್ಲ ಎಮ್ ಎಲ್ ಎಗಳಿಗೆ ಅಂತಂದು ಹೇಳ್ತಾರೆ. ಈ ಸುಮಾರು ನೂರು ಕೋಟಿಗಿಂತ ಹೆಚ್ಚು K K K R D ಬಿಯಿಂದ ಬಂದಿರಬೇಕಲ್ಲ.
ನಮ್ಗೆ ಭಾಳ ಪುಣ್ಯ, ಕೆ ಕೆ ಡಿ ಬಿ ನಮ್ಗೆ ಕೆಲಸ ಇದೆ, ನಮ್ಗೆ ಗ್ರ್ಯಾಂಟ್ ಬರ್ತಿದೆ.
ಹ್ಞೂ ಹ್ಞೂ
ಬಟ್ ಉಳ್ಕೆದಲ್ಲ ಸರ್, ನಮ್ಮ ಕೆ ಕೆ ಡಿ ಬಿ ಅಂತ ಮರ್ಯಾದೆ ಇತ್ತು.
ಅದೇ ಅದೇ. ಹ್ಞೂ ಹ್ಞೂ.
ಸರ್, ಏನು ವಿಜಯ್ ಜಮೀರ್ ಅವರು ಇದ್ರ ಬಗ್ಗೆ ಏನು ಮಾತಾಡೋಲ್ರು?
ಪ್ರತಿಕ್ರಿಯೆ ಅವರ ಕೊಟ್ಟಿಲ್ಲ, ಇನ್ನೂರಿಗೆ ಕೊಟ್ಟಿಲ್ಲ.
ಅವರ ಕೊಟ್ಟಿಲ್ಲ, ಇನ್ನೂವರೆಗೆ ಕೊಟ್ಟಿಲ್ಲ.
ಆ ಇಲಾಖೆ ಸಚಿವರು ಕೊಡ್ಬೇಕಲ್ಲ, ಹಂಗೆ ನಡೆದಿಲ್ಲ ಅಂತ ಕೊಡ್ಬೇಕು, ನಡೆದಂತ ಕೊಡ್ಬೇಕಲ್ಲ.
ಹ್ಞೂ
ಅಥವಾ ನಡೆದೈತೆ ಅವ್ರಿಗೆ ತನಿಖೆ ಮಾಡ್ತೀನಿ, ಅವರು ಅಂತ ನಡೆದ ತನಿಖೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿ ಏನು ಹೇಳ್ಬೇಕಲ್ಲ ಅವ್ರು.
ಹೇಳ್ಬೇಕಾಯ್ತು.
ಇನ್ನೂರಿಗೆ ಏನು ಹೇಳಿಲ್ಲ ಅವರು. ಅಂದ್ರೆ ಅರ್ಥ ಅವ್ರಿಗೂ ಕೂಡ ಆ ಸತ್ಯ ಗೊತ್ತೈತಂತ. ನಾವು ಆಗ್ರಹ ಮಾಡ್ತೀವಿ, ತನಿಖೆ ಮಾಡಿ ಅಂತಕ್ಕಂಥ ಆಗ್ರಹ ಮಾಡ್ತೀವಿ.